ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಸಬರ್ಬನ್ ಪೊಲೀಸ್ ಠಾಣಾ ಸರಹದ್ನಲ್ಲಿ ಇರುವಂಥ ಈ ವಿವೇಕಾನಂದ ಸರ್ಕಲ್ ಹತ್ರ ಏನು ಸೈನಿಕ ಮೆಸ್ ಅಂತಿದೆ, ಆ ಮೆಸ್ಸಲ್ಲಿ ರಾತ್ರಿ ಹನ್ನೆರಡೂವರೆ ಸಮಯದಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಆ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು ರೌಂಡ್ಸಲ್ಲಿದ್ದಂಥವ್ರು ನಿನ್ನೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದ್ದಿದ್ರ ಹಿನ್ನೆಲೆಯಲ್ಲಿ ಯಾರು ರಸ್ತೆ ಮೇಲೆ ಸೆಲೆಬ್ರೇಷನ್ಸ್ ಮಾಡೋದಾಗಲಿ ಅಥವಾ ಏನಾದರೂ ಅನುಚಿತವಾಗಿ ನಡ್ಕೊಳೋದಾಗಲಿ, ಅದರಿಂದ ಮತ್ತು ಸಬ್ಸಿಕ್ವೆಂಟ್ ಗಲಾಟೆ ಗದ್ದಲ ಯಾವುದು ಆಗಬಾರ್ದು ಅಂತಂದು ಪಿಕೆಟ್ಸ್ ಹಾಕಿದ್ವಿ, ಬ್ಯಾರಿಕೇಡ್ಸ್ ಹಾಕಿದ್ವಿ. ಮತ್ತು ನಮ್ಮ ಸಿಬ್ಬಂದಿಗಳು, ಅಧಿಕಾರಿಗಳೆಲ್ಲ ನಾನು ಸೇರಿದಂತೆಲ್ಲ ರೌಂಡ್ಸಲ್ಲಿದ್ವಿ. ಆ ಸಂದರ್ಭದಲ್ಲಿ ಇಲ್ಲಿ ಸೈನಿಕ ಮೆಸ್ ಅಂತ ಏನು ಹಿಂದೆ ಕಾಣ್ತಾ ಇದೆ, ಅಲ್ಲಿ ಓಪನ್ ಇಟ್ಟಿದ್ರು ಅಂತಂದು ಒಳಗಡೆ ಬಂದು ಕ್ಲೋಸ್ ಮಾಡಲಿಕ್ಕೆ ಹೇಳಿದಾಗ ಅಲ್ಲಿ ನಮ್ಮ ಸಿಬ್ಬಂದಿ ಮೇಲೆ ಏಕಾಏಕಿ ಹಲ್ಲೆ ಮಾಡಿದ್ದಾನೆ ಅಂತಂದು ನಮ್ಮ ಸಿಬ್ಬಂದಿ ಆರೋಪಿಸ್ತಾನೆ. ಇನ್ಫ್ಯಾಕ್ಟ್ ನಾನು ನೋಡಿದಂಥ ಸಂದರ್ಭದಲ್ಲಿ ಅವನ ಮೂಗಲ್ಲಿ ರಕ್ತ ಬಂದಿರುವಂಥದ್ದು, ಅಂದರೆ ನಮ್ಮ ಸಿಬ್ಬಂದಿ ಮೂಗಲ್ಲಿ ರಕ್ತ ಬಂದಿರುವಂಥದ್ದು ಕೂಡ ನನಗೆ ಫೋಟೋಗ್ರಾಫ್ಸು ಸಿಕ್ಕಿದೆ. ನಂತರದಲ್ಲಿ ನಾನು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡೋಣ ಅಂತ ಬಂದಂಥ ಸಂದರ್ಭದಲ್ಲಿ ಯಾರು ರಾಮು ಅಂತಿದ್ದಾನೆ, ಆತನ ಹೆಂಡತಿ ಹೇಳುವಂಥದ್ದು, ನಾವು ಒಳಗಡೆ ಕೂತಿದ್ವಿ, ಯಾರೂ ಹೊರಗಡೆ ಇಂದ ಊಟಕ್ಕಾಗಲಿ ಇನ್ನೊಬ್ಬರು ಬಂತೊಬ್ಬರು ಬಂದಿರುವಂಥವ್ರು ಯಾರೂ ಇರಲಿಲ್ಲ. ಏಕಾಏಕಿ ಬಂದು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ನಮ್ಮ ಮನೆಯವರಿಗೆ ಹಲ್ಲೆ ಮಾಡಿದ್ದಾರೆ ಅಂತಂದು ಅವರು ಆರೋಪಿಸಿದ್ದಾರೆ. ಹಾಗಾಗಿ ಅವರ ಆರೋಪಗಳೇನಿದೆ ಅದನ್ನು ಅವರು ಲಿಖಿತ ರೂಪದಲ್ಲಿ ಕೊಟ್ಟರೆ ನಾನು ಅಗತ್ಯ ಕಾನೂನು ಕ್ರಮವನ್ನು ತಗೋತೀನಿ. ಅದ್ರ ಜೊತೆಗೆ ನಮ್ಮ ಸಿಬ್ಬಂದಿಗಳು ಅನುಚಿತವಾಗಿ ವರ್ತನೆ ಮಾಡಿದ್ದಾರೆ ಅನ್ನುವಂಥದ್ದು ಇದೆಯಾ ಇಲ್ವಾ ಸತ್ಯಾಸತ್ಯತೆ ಪರಿಶೀಲನೆ ಮಾಡಿ ಅಂತ ನಾನು ಲೋಕಲ್ ಇನ್ಸ್ಪೆಕ್ಟರ್ ಮತ್ತು ಎ ಸಿ ಪಿಗೆ ಒಂದು ವರದಿ ಕೊಡಲಿಕ್ಕೆ ಸೂಚನೆ ನೀಡಿದ್ದೀನಿ. ಆ ವರದಿಯಲ್ಲಿ ಅವರು ಅನುಚಿತವಾಗಿ ವರ್ತನೆ ಮಾಡಿದ್ದಾರೆ ಅಂತಂದರೆ ಅವ್ರ ಮೇಲೆ ಅಗತ್ಯ ಕ್ರಮ ಕೈಗೊಳ್ತೀವಿ.
ಸರ್, ಈಗ ಸಿ ಸಿ ಕ್ಯಾಮ್ರಾಗಳನ್ನು ಅವರು ತೆಗೆದುಕೊಂಡು ಹೋಗಿದಾರಂತೆ ಇಲ್ಲಿ ಜಗಳ ಮಾಡ್ತಾ ಇರುವಾಗ.
ಈಗ ಅಲ್ಲ, ಇವಾಗ As a part of
sir, ಹೆಲ್ಮೆಟಿಂದ ಒಂದು ಹಲ್ಲೆ ಮಾಡಿರುವಂಥ ವಿಡಿಯೋ ಇದೆ.
ವಿಡಿಯೋ ಇದೆ ಸರ್ ಈಗ ಅದು.
ಸಂತೋಷ, ಇವಾಗ ಏನಿದೆ ಅದನ್ನು ವೆರಿಫೈ ಮಾಡಬೇಕಲ್ಲ. ಇವಾಗ ನನಗೆ ಯಾವುದು ನೇರವಾಗಿ ಇನ್ನೂ ಸಿಕ್ಕಿಲ್ಲ, ನನಗೆ ಯಾವುದು ಇನ್ನೂ ನೇರವಾಗಿ ಆ್ಯಸ್ ಎ ಎವಿಡೆನ್ಸ್ ಅನ್ನುವಂಥದ್ದು ಸಿಕ್ಕಿಲ್ಲ.
ಸರ್, ಸ್ಟ್ರೇಟ್ ಕ್ಯಾಮ್ರಾ.
ಡಿಸ್ಪೈಟ್ ಆಫ್ that ಇದು ತುಂಬ ಸೀರಿಯಸ್ ಇಶ್ಯೂ. ಯಾಕಂದರೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಿನ್ನೆ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಯಾವುದೇ ಕಾರಣಕ್ಕೆ ಯಾರು ರಸ್ತೆ ಮೇಲೆ ಬರಬಾರ್ದು ಅಂತಂದು, ಯಾಕಂದರೆ ಸೆಲೆಬ್ರೇಷನ್ ಮೋಡಲ್ಲೇ ಇರ್ತಾರೆ, ಅಲ್ಲಿ ಯಾವುದ್ಯಾವುದೋ ವೈಯಕ್ತಿಕ ಹಿತಾಸಕ್ತಿಗಳನ್ನ ಇಟ್ಟುಕೊಂಡು ಗಲಾಟೆ ಗದ್ದಲ ಆಗಿರುವಂಥದ್ದು ಹಿಂದ್ಗಡೆ ನಾವು ಉದಾಹರಣೆಗಳು ನೋಡಿದ್ದೀವಿ. ಹಾಗಾಗಿ ಇಲ್ಲಿ ಧಾರವಾಡದಲ್ಲಿ ಇದೊಂದು ವಿದ್ಯಾಕಾಶಿ, ಇಲ್ಲಿ ಭಾಳ ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿದ್ದಾರೆ. ಹಾಗಾಗಿ ನಾವು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಆಕಾಂಕ್ಷಿಗಳು ಅವರ ಒಂದು ಸುರಕ್ಷತೆಯನ್ನು ಕಾಪಾಡುವಂಥದ್ದು, ಅಟ್ the same time ಇಲ್ಲಿ ಸಾರ್ವಜನಿಕರು ಏನಿದ್ದಾರೆ ಅವರ ಹಿತಾಸಕ್ತಿಯನ್ನು ಮತ್ತು ಅವರ ಸುರಕ್ಷತೆಯನ್ನು ಕಾಪಾಡೋದು ನಮ್ಗೆ ಭಾಳ ದೊಡ್ಡ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ರಾತ್ರಿ ಹನ್ನೊಂದು ಗಂಟೆಗೆ ಯಾವುದೇ ಒಂದು ಅಂಗಟ್ಟು ಅಂಗಡಿ ಇರ್ಬೋದು, ಮುಗ್ಗಟ್ಟಿರ್ಬೋದು, ಅಥವಾ ಬೀದಿ ಬದಿ ವ್ಯಾಪಾರ ಮಾಡುವಂಥವ್ರು ಇರ್ಬೋದು, ಅವರೆಲ್ಲ ಕ್ಲೋಸ್ ಮಾಡ್ಕೊಂಡಿರ್ಬೇಕಾದ್ದು ಅವ್ರ ಜವಾಬ್ದಾರಿ ಕೂಡ ಆಗುತ್ತೆ. ಅಷ್ಟಾಗಿಯೂ ನಿನ್ನೆ ಯಾಕೆ ಈ ಘಟನೆ ಹನ್ನೆರಡುವರೆವರೆಗೂ ಇವರು ಓಪನ್ ಇಟ್ಕೊಂಡಿದ್ರು? ಓಪನ್ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು ಬಂದು ಸೂಚನೆ ಕೊಡ್ಬೋದು. ಸೂಚನೆ ಕೊಡದೆ ಕೊಟ್ಟಾಗ ಅವ್ರು ಪಾಲನೆ ಮಾಡಲಿಲ್ಲ ಅಂದರೆ ಒಂದು ವಿಡಿಯೋ ಮಾಡ್ಕೊಂಡು ವೈಲೇಷನ್ ಆಗಿದೆ ಅಂತ ಅಧಿಕಾರಿಗಳಿಗೆ ಗಮನಕ್ಕೆ ತಂದರೆ ಅವ್ರು ಏನು ಕ್ರಮ ತಗೋಬೇಕು ಅದನ್ನು ತಗೋತಾರೆ. ಅದು ಬಿಟ್ಟು ಅಲ್ಲಿ ಸಂಘರ್ಷಕ್ಕಿಳಿಯುವಂಥ ಯಾವುದೇ ಅವಶ್ಯಕತೆ ಇಲ್ಲ ಅನ್ನೋಂಥದ್ದು ಮೇಲ್ನೋಟಕ್ಕೆ ನನಗಂತೂ ಅನಿಸುತ್ತೆ. ಈಗ ಭಾಳ ಸ್ಪಷ್ಟವಾಗಿ ನಾವು ಸಾರ್ವಜನಿಕರ ವಿಶ್ವಾಸವನ್ನು ಗಳಿಸಲಿಕ್ಕೆ ಜನಸ್ನೇಹಿಯಾಗಿ ಪೊಲೀಸಿಂಗ್ ಮಾಡಲಿಕ್ಕೆ ಭಾಳಷ್ಟು ಕ್ರಮಗಳನ್ನು, ಉಪಕ್ರಮಗಳನ್ನ ತೊಗೊತಾ ಇದ್ದೀವಿ. ಅಂಥದ್ರ ಮಧ್ಯೆ ಈ ಥರ ಇನ್ಸಿಡೆಂಟ್ ಆದಾಗ ಅದು ನಮಗೂ ಕೂಡ ವೈಯಕ್ತಿಕವಾಗಿ ತುಂಬ ಬೇಸರ ಆಗುತ್ತೆ. ಪೊಲೀಸರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಒಬ್ಬ ಸಾರ್ವಜನಿಕರ ಜೊತೆ ಅನುಚಿತವಾಗಿ ನಡ್ಕೊಳ್ಳಿಕ್ಕೆ ಯಾವುದೇ ಅಧಿಕಾರ ಇಲ್ಲ. ಅಟ್ the same time ಸಾರ್ವಜನಿಕರು ಪೊಲೀಸರ ಕರ್ತವ್ಯದಲ್ಲಿ ಅಡ್ಡಿ ಮಾಡಿದರೆ ಅದನ್ನು ಕಾನೂನಾತ್ಮಕವಾಗಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಕ್ರಮ ಕೈಗೊಳ್ಳಲಿಕ್ಕೆ ಅವಕಾಶ ಉಂಟು. ಹಾಗಾಗಿ ಒಂದು ನಿಷ್ಪಕ್ಷಪಾತ ತನಿಖೆಯನ್ನು ಈ ಘಟನೆ ಬಗ್ಗೆ ಮಾಡಲಾಗತ್ತೆ.
ಗಲಾಟೆ ನಡೆಯುವ ಸಂದರ್ಭದಲ್ಲಿ ಪತ್ನಿ ಜಗಳ ಬಿಡ್ಸೋಕೆ ಹೋದ್ರು, ಆಕಿ ಮೇಲೂ ಹಲ್ಲೆ ಮಾಡಕ್ಕೆ ಅಟ್ಯಾಕ್ ಮಾಡಕ್ಕೆ ಹೋಗ್ತಾನೆ, ತಪ್ಪಿಸ್ಕೊಂಡು ಪಾರಾಗಿದ್ದೀನಿ ನಾ ಅಲ್ಲಿಂದ ಅಂತ ಅವ್ರು ಕೂಡ.
ಅವ್ರಿಗೂ ಹಲ್ಲೆ ಮಾಡೋಕೆ ಯತ್ನ ಮಾಡಿದ್ರಂತೆ ಸರ್ ಅದು.
ಸರ್, ಈಗ ನೋಡಿ, ಪ್ರತಿಯೊಬ್ಬರು ಅವ್ರವ್ರದ್ದೇ ವರ್ಷನ್ ಹೇಳ್ತಾರೆ. ಈಗ I believe what she says.
ಏ
ಒಂದು ನಿಮಿಷ ನಿಲ್ಲಪ್ಪ ಸ್ವಾಮಿ, ಏ ಇವನೇ ಒಂದೆರಡು ನಿಮಿಷ ಇರು. ಈಗ ಅವ್ರು ಏನು ಹೇಳ್ತಿದ್ದಾರೆ ಅದನ್ನು ನಾನು ಖಂಡಿತ ಕೇಳಿದ್ದೇನೆ. ನನ್ನ ನನ್ನ ಹತ್ರ ಕೂಡ ಅವ್ರದ್ದು ಏನು ಸಮಸ್ಯೆ ಆಯಿತು ಅನ್ನುವಂಥದ್ದು ಹೇಳಿದ್ದಾರೆ. ಅದನ್ನು ವಿವರವಾಗಿ ಕೂಲಂಕುಷವಾಗಿ ಇಂಚ್ ಬೈ ಇಂಚ್ ಎನ್ಕ್ವೈರಿ ಮಾಡೋವಂಥದ್ದು ಮಾಡ್ತೀವಿ. ಈಗ ನನಗೆ ಯಾರು ರಾಮು ಇದ್ದಾರೆ, ಅವ್ರದ್ದು ಫೋಟೋಸ್ ಆಗಲಿ ವಿಜುವಲ್ಸ್ ಆಗಲಿ ಯಾವುದೂ ಸಿಕ್ಕಿಲ್ಲ ಇನ್ನೂ.
ಕಿಮ್ಸಲ್ಲಿ ಅಡ್ಮಿಟ್ ಆಗಿದ್ದಾರೆ ಸರ್ ಎಮ್ ಎಲ್ ಸಿ.
ಅದೇ ಅದೇ ನನಗೆ ವೈಯಕ್ತಿಕವಾಗಿ ಇನ್ನೂ ಸಿಕ್ಕಿಲ್ಲ. ನಾನು ನಮ್ಮ ಅಧಿಕಾರಿಗಳಿಗೆ ಭೇಟಿ ನೀಡಲಿಕ್ಕೆ ಹೇಳಿದ್ದೇನೆ. ಸಾಧ್ಯವಾದರೆ ನಾನು ವಿಸಿಟ್ ಮಾಡ್ತೀನಿ. ಮತ್ತು ನಮ್ಮ ಸಿಬ್ಬಂದಿ ಏನೊಬ್ಬ ಇದ್ದಾನೆ, ಅವನಿಗೆ ಮೂಗು ಬಿಚ್ಕೊಂಡು ಮುಖ ಎಲ್ಲ ಶರ್ಟ್ ಎಲ್ಲ ರಕ್ತ ಆಗಿರುವಂಥದ್ದು ನನಗೊಂದು ವೀಡಿಯೋ ಮತ್ತು ಫೋಟೋಗ್ರಾಫ್ ಕೂಡ ಬಂದಿದೆ. ಸೊ ಅಷ್ಟಾಗಿಯೂ ಏನು ಕ್ರಮ ತಗೋಬೇಕು ಅನ್ನುವಂಥದ್ದನ್ನು ನಾವು ಅಗತ್ಯ ಕಾನೂನು ಕ್ರಮವನ್ನು ತೊಗೊತೀವಿ. ಇದರಲ್ಲಿ ಯಾರನ್ನೂ ಸೇವ್ ಮಾಡುವಂಥ ಉದ್ದೇಶ ನಮಗಿಲ್ಲ. ಅಟ್ the same time ಯಾರಿಗೂ ವಿಂಡಿಕೇಟ್ ಮಾಡೋ ಉದ್ದೇಶ ನಮಗಿಲ್ಲ.